Hi, welcome to Pavithra Family Vlogs. ನಾನಿವತ್ತು ಒಂದು ಇಂಪಾರ್ಟೆಂಟ್ ಟಿಪ್ನ ಶೇರ್ ಮಾಡ್ತಿದ್ದೀನಿ. ಇದಂತೂ ಯಾರೆಲ್ಲ ತಲೆನೋವಿಂದ ಸಫರ್ ಆಗ್ತಿದ್ದೀರಾ ಅಲ್ವಾ, ಅವ್ರಿಗಂತೂ ಒಳ್ಳೆ ಟಿಪ್ ಅಂತ ಹೇಳ್ಬೋದು ಇದು. ಏನಪ್ಪ ಅಂತಂದರೆ, ನಾವು ತಲೆನೋವು ಬಂತಂದರೆ ಮಾತ್ರೆನ ತಗೊಳ್ತೀವಿ ಅಲ್ವಾ. ಮಾತ್ರೆನ ತಗೊಳೋದ್ರಿಂದ ಎಷ್ಟು ಸೈಡ್ ಎಫೆಕ್ಟ್ಸ್ ಆಗುತ್ತೆ, ನಾವು ತುಂಬ ಯೂಸ್ ಮಾಡೋದ್ರಿಂದ ಅಂತೇಳ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಅನಿವಾರ್ಯ ತಗೊಳ್ಬೇಕು ಅಂತೇಳ್ಬಿಟ್ಟು ನಾವು ಮಾತ್ರೆಗೆ ಅಡಿಕ್ಟ್ ಆಗಿಬಿಡ್ತೀವಿ. ಆದರೆ ಕೆಲವೊಂದು ಬದಲಾವಣೆನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ತಲೆನೋವಿಂದ ನಾವು ಪಾರಾಗ್ಬೋದು. ಮತ್ತು ಸಣ್ಣ ಪುಟ್ಟ ತಲೆನೋವಿಗೆಲ್ಲನೂ ಮಾತ್ರೆ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಈ ಒಂದು ನಾನು ತೋರಿಸಿರೋ ಟಿಪ್ನ ನಾನು ತುಂಬ ವರ್ಷಗಳಿಂದ ನಾನು ಇದನ್ನು ಯೂಸ್ ಮಾಡಿ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದ್ದೀನಿ. ಇದಂತೂ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಬೇಕಿದ್ದರೆ ಯಾರಿಗಾರು ತಲೆನೋವಿದ್ದಾಗ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ನಾನಿವತ್ತು ಯಾವ ರೀತಿ ಅದನ್ನು ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತೀನಿ. ನಾನು ವಿಡಿಯೋನ ಫ್ರಂಟ್ ಕ್ಯಾಮ್ರಾನಲ್ಲಿ ಶೂಟ್ ಮಾಡ್ತಿರೋದ್ರಿಂದ ನಾನು ಬಲಗಡೆ ಇಟ್ಕೊಂಡ್ರೆ ಎಡಗಡೆ ಕಾಣುತ್ತೆ, ಎಡಗಡೆ ಇಟ್ಕೊಂಡ್ರೆ ಬಲಗಡೆ ಕಾಣುತ್ತೆ. ಬಟ್ ನಾನು ಎಡಗಡೆಯಿಂದನೇ ನಾನು ಬ್ರೀತ್ ಮಾಡ್ತೀನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಇದನ್ನು ಎಡಗಡೆಯಿಂದನೇ ನಾವು ಬ್ರೀತ್ ಇನ್ನು ಮತ್ತು ಔಟ್ ಮಾಡಬೇಕಾಗುತ್ತೆ. ಮತ್ತು ಯಾವ ರೀತಿ ಇದನ್ನು ಮಾಡೋದು ಅಂತೇಳ್ಬಿಟ್ಟು ನೋಡೋಣ. ನೋಡ್ತಿದ್ದೀರಾ ಅಲ್ವಾ, ಎಡಗಡೆಯಿಂದ ನಾವು ಬ್ರೀತ್ ಇನ್ನ ಮಾಡಿ ಮತ್ತು ಎಡಗಡೆನೇ ಬ್ರೀತ್ ಔಟ್ನ ಮಾಡಬೇಕಾಗುತ್ತೆ. ಈ ರೀತಿ ಒಂದು 10ರಿಂದ 15 ಸರಿ ನಿಧಾನವಾಗಿ ನಾವು ಉಸಿರನ್ನು ಒಳಗಡೆ ತಗೊಂಡಾಗ ಹೊಟ್ಟೆ ತುಂಬಷ್ಟು ಗಾಳಿನ ನಾವು ತಗೊಳ್ಬೇಕು ಮತ್ತು ಅದನ್ನು ನಿಧಾನಕ್ಕೆ ನಾವು ಹೊರಗಡೆ ಬಿಡಬೇಕು. ಈ ರೀತಿಯಾಗಿ ನಾವು 10ರಿಂದ 15 ಸರಿ ನಾವು ಇದನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ತಲೆನೋವು ಅನ್ನೋದು ಏನಿದೆ ಅಲ್ವಾ, ಅದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಯಾರೆಲ್ಲ ತಲೆನೋವು ಇದ್ದಾಗ ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ಒಳ್ಳೆ ಕೆಲಸ ಮಾಡುತ್ತೆ. ಮತ್ತು ಇದನ್ನು ಮಾಡೋದಾದ್ಮೇಲೂ ಸ್ವಲ್ಪ ಕಡಿಮೆ ಆಗಿ ಮತ್ತೆ ಇನ್ನೂ ಒಂದು ಸ್ವಲ್ಪ ತಲೆನೋವು ಅಂತ ಅನಿಸಿದ್ರೆ ಮತ್ತೆ ಒಂದು 2ರಿಂದ 3 ಅವರು ಬಿಟ್ಟು ಮತ್ತೆ ಇದನ್ನು ಕಂಟಿನ್ಯೂ ಮಾಡಿ. ಖಂಡಿತವಾಗ್ಲೂ ಇದನ್ನು ಈ ರೀತಿ ಮಾಡ್ತಾ ಬರೋದ್ರಿಂದ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಯಾರೆಲ್ಲ ತಲೆನೋವಿಂದ ಸಫರ್ ಮಾಡ್ತಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಖಂಡಿತವಾಗ್ಲೂ ತಲೆನೋವು ಯಾರು ಹೇಗಿರುತ್ತೆ ಅಲ್ವಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಟಿಪ್ ಅಂತೂ. ಮತ್ತು ಏನಪ್ಪ ಅಂತಂದರೆ ಇದೇ ಇವತ್ತಿನ ಟಿಪ್ಪು. ನಾನು ಇದನ್ನು ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ದೀನಿ, ನನಗಂತೂ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಸಹ ಟ್ರೈ ಮಾಡಿ ನೋಡಿ, ಮತ್ತು ರಿಸಲ್ಟ್ ಯಾವ ರೀತಿ ಸಿಕ್ತು ಅಂತ ಹೇಳ್ಬಿಟ್ಟು ನನಗೂ ಸಹ ಕಾಮೆಂಟ್ ಮಾಡಿ ತಿಳಿಸಿ.